ಈಗ ಇಷ್ಟೆಲ್ಲ ತಮ್ಮಿಂದ ಸಹಾಯ ಪಡೆದ್ಮೇಲೆ
ಹೇಳಪ್ಪ, ಒಂದ್ ಒಂದ್ ನಿಮಿಷ ಕೇಳೋಣ, ಒಂದ್ ನಿಮಿಷ ಕೇಳ.
ಸರ್, ಲೋಕಾಯುಕ್ತನ ದುರ್ಬಳಕೆ ಮಾಡ್ಕೊಂಡ್ರೆ ಅನ್ಸ್ತಾ ಇಲ್ವಾ?
ಲೋಕಾಯುಕ್ತ ಕ್ರಿಯೇಟ್ ಮಾಡ್ತಾರೆ ಸರ್. ಈಗ ಅದನ್ನ ಹೇಳಿ ಸರ್ ನೀವು.
ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಲೋಕಾಯುಕ್ತನ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಹಿರಿಯ ರಾಜಕಾರಣಿ, ಅತ್ಯಂತ ಹಿರಿಯ ರಾಜಕಾರಣಿ, ಮೇಧಾವಿ ರಾಜಕಾರಣಿ, ಲೋಕಾಯುಕ್ತ ದುರುಪಯೋಗ ಮಾಡ್ಕೊಂಡಿದ್ದಾರೆ.
ದುರ್ಬಳಕೆ
ಯಾಕಂದ್ರೆ ಅವತ್ತು ನಿನ್ನೆ ಅವ್ರ ಫೋನ್ ರೆಕಾರ್ಡು, ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ, ಹತ್ತು ಸರಿ ಫೋನ್ ಮಾಡ್ತಾರೆ, ಹತ್ತನ್ನೆರಡು ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ. ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡುವಂಥದ್ದು ಇದೆಯಾ?
ಸರ್, ನಂಜೇಗೌಡರು ಹೇಳ್ತಾರೆ ಲೋಕಾಯುಕ್ತರು ಸರ್ಕಾರಿ ಏಜೆನ್ಸಿ ಅದು, ಆ ಥರ ಮಾಡ್ಕೊಳಕ್ಕಾಗುತ್ತಾ ಅಂತಾರೆ.
ಅಲ್ಲಪ್ಪ, ನಾನು ಹೇಳ್ತಾ ಇರೋದು ಮನೆಯಲ್ಲಿ ನಡೆದಿರೋ ಘಟನೆ.
ಅಲ್ಲ ಸರ್, ನೀವು ತಮ್ಮ ತಮ್ಮ ವಿರುದ್ಧನೇ ಹೇಳಿದ್ರು ಅವರು, ನಂಜೇಗೌಡರು ಹೇಳಿದ್ರು.
ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ ಕೇಳಿ. ನಾನು ನಂಜೇಗೌಡರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಕೊತ್ತೂರು ಮಂಜುನಾಥ್ ಬಗ್ಗೆನೂ ಮಾತಾಡ್ತಾ ಇಲ್ಲ, ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ನನಗೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ, ನನಗೆ ಅವಶ್ಯಕತೆ ಇಲ್ಲ. ಈಗ ಸುಧಾಕರ್ ಅವ್ರಿಗೆ ನಾನು ರಾಜಕೀಯವಾಗಿ ಏನು ಸಪೋರ್ಟ್ ಮಾಡಿಲ್ಲ, ನಾನೇನು ಅವ್ರ ಗೋಟ್ರಲ್ಲ, ನಂಜೇಗೌಡರಿಗೇನಲ್ಲ. ನಾನು ರಮೇಶ್ ಕುಮಾರ್ ಗೋಟ್ರು, ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ, ಅರ್ಥ ಆಯ್ತಾ?
ಆದ್ರೂ ಯಾಕೆ ನಿಮ್ಮ ಮೇಲೆ ಯಾಕೆ ದ್ವೇಷ
ಆದ್ರೂ ಯಾಕೆ ಸರ್
ನಾನು ನಾನು ಅದನ್ನ ಅವ್ರನ್ನ ಕೇಳಬೇಕು.
ಯಾಕೆ ಅಂತ? ಅಲ್ಲ ಸರ್, ನೀವ್ ಹೇಳಿ ಸರ್.
ಒಂದ್ ನಿಮಿಷ ಕೇಳಿ, ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಏನಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ಕಳೆದ ಚುನಾ ಅಲ್ಲ ಸರ್, ಕಳೆದ ಚುನಾವಣೆಯಲ್ಲಿ ಸರ್, ಹೇಳ್ಬಿಡಿ, ಹೇಳ್ಸ್ಕೊಳ್ಳಿ.
ಪದ ಬಳಕೆ ಇದೆಯಲ್ಲ, ಪದ ಬಳಕೆ, ಅವರು ಒಬ್ಬ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು, ನಾನು ಒಬ್ಬ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರು. ಅವ್ರ ಪದ ಬಳಕೆ ಯಾವ ರೀತಿ ಲಘುವಾಗಿ ಮಾತಾಡ್ತಾರೆ ನನ್ನನ್ನಂದ್ರೆ, ನಮ್ಮ ತಾಯಿ ಬಗ್ಗೆ ಮಾತ್ರ ನಮ್ಗೆ ನೋವು ಅನ್ಸುತ್ತೆ
ಏನ
ಎಲ್ಲಿ ಮಾತಾಡಿದ್ರು? ಯಾವ ವ್ಯಕ್ತಿ
ಎಲ್ಲ. ನಮ್ ನೋಡಪ್ಪ, ಎಲ್ಲೆಲ್ಲಿ ಯಾರ್ಯಾರು ನಾನು ಯಾವ ಯಾವತ್ತು ಏನು ಮಾತಾಡಕ್ ಹೋಗೋದಿಲ್ಲ.
ಅಲ್ಲ ಸರ್, ಏನು ಯಾರು ಮಾತಾಡಿದ್ರು, ಏನು
ಅಲ್ಲ ಸರ್, ಈಗ ಕಳೆದ
ನಮ್ಮ ಹತ್ರ ಅಂತೂ
ಮಾತಾಡಿದ್ರು?
ಒಂದ್ ನಿಮಿಷ ಇರಪ್ಪ,
ಚುನಾವಣೆಯಲ್ಲಿ
ಮಾತಾಡಿಲ್ಲ, ನಮ್ಗಂತೂ ಮಾತಾಡಿಲ್ಲ
ನಾನೇ ನಿಮ್ಮಂತಲ್ಲ ಸರ್, ಎಲ್ಲೆಲ್ಲಿ ಯಾರು ಯಾರು ಹೋದಾಗ ಮಾತಾಡ್ಬೇಕಾದ್ರೆ ಅವರು ಒಬ್ಬ ತಾಯಿ ಹೊಟ್ಟೆಲ್ಲಿ ಹುಟ್ಟಿರ್ತಾರಪ್ಪ, ನಾನು ಒಬ್ಬ ತಾಯಿ ಹೊಟ್ಟೆಲ್ಲಿ ಹುಟ್ಟಿದ್ದೀನಿಲ್ವ? ನಮ್ಮ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿದಾಗ ನಮ್ಗೆ ಎಷ್ಟು ನೋವು ಅನಿಸ್ತದೆ. ಅವ್ರು ಮಾತಾಡಿಲ್ಲ, ನಾನು ಬಹಿರಂಗ ಕ್ಷಮೆ ಕೇಳ್ತೀನಿ. ನನಗೇನು ಅವರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು, ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ. ಗೋವಿಂದ ಗೌಡ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿಲ್ಲ ಅಂದ್ರೆ ಆ ಪದಗಳು ನಾವು ಇಲ್ಲಿ ಹೇಳಕ್ಕಾಗೋದಿಲ್ಲ. ನಾನು ಕ್ಷಮೆ ಆಸ್, ಬಹಿರಂಗ ಕ್ಷಮೆ ಆಸ್. ಅವ್ರ ತಾಯಿ ಅವ್ರ ತಾಯಿ ನನ್ನ ನಮ್ಮ ತಾಯಿ ತಾಯಿ ಅಲ್ವಾ? ನಮ್ಮ ತಾಯಿ ಇವತ್ತಿಲ್ಲ.
ಏನ್ರಪ್ಪ ನೀವು ಇಷ್ಟು ಹಿಂಸೆ ಕೊಡ್ತೀರ, ಅಲ್ಲೂ ಹಿಡ್ಕೋಬೇಕು.
ನಾನು ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆಲ್ ಸರ್, ಚುನಾವಣೆ ಗೆಲುವು ಬಗ್ಗೆ ನಾನು ಮಾತಾಡೋದಿಲ್ಲ ಸರ್. ಇವತ್ತು ನಾನು ರಾ ನಂಜೇಗೌಡರ ಬಗ್ಗೆನೂ ಟೀಕೆ ಮಾಡಕ್ ಹೋಗೋದಿಲ್ಲ, ಕೊತ್ತೂರು ಮಂಜುನಾಥ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ, ಇವ್ರ ಬಗ್ಗೆನೂ ಟೀಕೆ ಮಾಡ, ಸುಧಾಕರ್ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ, ನನಗೆ ಅದ್ರ ಅವಶ್ಯಕತೆನೇ ಇಲ್ಲ
ಸರ್. ಇನ್ನೊಂದ್ಸಲ ಅಧ್ಯಕ್ಷರಾಗ್ತೀರಾ ಹೇಗೆ?
ಸರ್. ನಾನು ಹೇಳೋದು ಕೇಳಿ ಸರ್, ಅಧ್ಯಕ್ಷರಾಗೋದು ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ. ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ, ಇವತ್ತು ಪೊಲೀಸರು ನನ್ನ ಕಾವಲ್ ಬರ್ತಾರೆ, ಎಸ್ ಪಿ ಹೇಳ್ತಾರೆ ಗೋವಿಂದ ಗೌಡ್ರು ಅವ್ರಿಗೆ ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗಳು ಬಿಟ್ಟು ಹೊಡೆಸ್ತಾರೆ ಅಂದ್ಬಿಟ್ಟು ಪೊಲೀಸರು ನನ್ನ ಕಾವಲಿದ್ದಾರೆ.
ಎಷ್ಟು ಜನ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ?
ಅಲ್ಲಿ ಅಲ್ಲಿ ನಾನು ಹೇಳಿದೆ, ನನ್ನನ್ನು ಯಾರೋ ಹೊಡಿಯೋರು ಅಂದ್ರೆ, ಇಲ್ಲ ಸರ್ ನಮ್ಗೆ ಇದು ಬಂದಿದೆ ಸರ್.
ಸರ್, ನೀವು ಕಾಂಗ್ರೆಸ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಾ?
ಏ ನಾನು ನೋಡ್ರಿ ರಾಜ.